Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ದರೋಡೆ ಪ್ರಕರಣ ಸಿಸಿಟಿವಿಯಲ್ಲಿ ಸೆರೆಯಾದ ಆರೋಪಿಗಳ ಭಾವಚಿತ್ರ ಆಧರಿಸಿ ಪೊಲೀಸರಿಂದ ತಲಾಶ್. ಹಿಂದಿಯಲ್ಲಿ ಮಾತನಾಡ್ತಾ ಇದ್ರು ಐವರು ಆರೋಪಿಗಳು ಅನ್ನೋದ್ರ ಬಗ್ಗೆ ಸದ್ಯಕ್ಕೆ ಪ್ರಾಥಮಿಕವಾಗಿ ಮಾಹಿತಿ ಸಿಗ್ತಾ ಇದೆ. ಕೈನಲ್ಲಿ ಎರಡು ಪಿಸ್ತೂಲ್ ಹಿಡಿದು ಒಳನುಗ್ಗಿದ್ರು ದರೋಡೆಕೋರರು. ನಂಬರ್ ಪ್ಲೇಟ್ ಇಲ್ಲದ ಬೈಕ್ಗಳಲ್ಲಿ ಬಂದಿದ್ರು ದುಷ್ಕರ್ಮಿಗಳು. ಚಿನ್ನಾಭರಣ ಕದ್ದು ಗಾಳಿಯಲ್ಲಿ ಗುಂಡು ಹಾರಿಸಿ ಎಸ್ಕೇಪ್ ಆಗಲಾಗಿತ್ತು. ಬೈಪಾಸ್ ರಸ್ತೆಯಲ್ಲಿ ಮಡಿಕೇರಿ ರಸ್ತೆ ಕಡೆ ತೆರಳಿದ್ದಾರೆ ದುಷ್ಕರ್ಮಿಗಳು. ಪೊಲೀಸರಿಗೆ ಅನುಮಾನ ಹುಟ್ಟಿಸಿದ ದುಷ್ಕರ್ಮಿಗಳ ನಡೆ. ಕೇರಳ ಮೂಲದ ಮಾಲೀಕರಾದ ಕಾರಣ ಕೇರಳದತ್ತ ತೆರಳಿರುವ ಶಂಕೆ ಅಂತ ಹೇಳ್ತಾ ಇದ್ದಾರೆ. ಸದ್ಯ ಆರೋಪಿಗಳ ಪತ್ತೆಗಾಗಿ 5 ತಂಡವನ್ನ ರಚನೆ ಮಾಡಲಾಗಿದೆ. ನೋಡಿ, ಹಿಂದಿಯಲ್ಲಿ ಮಾತಾಡ್ತಾ ಇದ್ರು ಅನ್ನೋದನ್ನ ಅಲ್ಲಿ ತಿಳಿಸಿದ್ದಾರೆ. ಅಂದ್ರೆ ಜ್ಯುವೆಲರಿ ಶಾಪ್ ಮೇಲೆ ಅಟ್ಯಾಕ್ ಆಯ್ತಲ್ಲ, ಆಗ ಅಲ್ಲಿದ್ದಂತ ಸಿಬ್ಬಂದಿಗಳು ಇಲ್ಲ ಅವರೆಲ್ಲ ಹಿಂದಿಲಿ ಮಾತಾಡ್ತಾ ಇದ್ರು ಅಂತ ತಿಳಿಸಿದ್ದಾರೆ. ಮತ್ತೆ ಅವರು ಕೇರಳ ಕಡೆಗೆ ಹೋಗಿರಬಹುದು ಅನ್ನೋದೊಂದು ಬಲವಾದ ಅನುಮಾನ. ಯಾಕಂದ್ರೆ ಕೇರಳ ಮೂಲದ ಮಾಲೀಕರು ಇದಕ್ಕೆ. ಸೊ ಆ ಹಿನ್ನೆಲೆಯಲ್ಲಿ ಕೇರಳ ಕಡೆಗೆ ಏನಾದ್ರೂ ಹೋಗಿರಬಹುದಾ ಅನ್ನೋದು ಅನುಮಾನ. ಫೋಟೋ ರಿಲೀಸ್ ಮಾಡಿದ್ದಾರೆ, ನೀವು ನೋಡ್ತಾ ಇದ್ದೀರಲ್ಲ, ಸಿಸಿ ಕ್ಯಾಮರಾದಲ್ಲಿ ಇವ್ರುಗಳ ಮುಖ ಚಹರೆ ಗೊತ್ತಾಗಿತ್ತು. ಕೆಲವರು ಮಾಸ್ಕು ಹಾಕಿರ್ಲಿಲ್ಲ, ಹೆಲ್ಮೆಟ್ ಧರಿಸಿರ್ಲಿಲ್ಲ. ಹಾಗಾಗಿ ದರೋಡೆಕೋರರು ಯಾರು ಅನ್ನೋದು ಗೊತ್ತಾಗಿದೆ. ಬಟ್ ಏನು ಅನುಮಾನ ಅಂತ ಅಂದ್ರೆ, ಸಾಮಾನ್ಯವಾಗಿ ಈ ತರದ ದರೋಡೆ ಪ್ರಕರಣದಲ್ಲಿ ಭಾಗಿಯಾಗೋರು ಮುಖ ಮುಚ್ಕೊಂಡು ಕಂಪ್ಲೀಟ್ ಆಗಿ ಕವರ್ ಆಗಿ ನಮ್ ಸುಳಿವೇ ಸಿಗಬಾರ್ದು ಅಂತ ಬರ್ತಾರೆ. ಬಟ್ ಇವರು ರಾಜಾರೋಷವಾಗಿ ಮಾಸ್ಕು ಹಾಕ್ತೇನೆ, ಯಾರೋ ಒಂದಿಬ್ರು ಮಾತ್ರ ಹೆಲ್ಮೆಟ್ ಹಾಕಿರೋದು, ಹೆಲ್ಮೆಟ್ಟು ಹಾಕ್ತೇನೆ, ಹೆಂಗ್ ಸಾಧ್ಯ ಇದು ಅನ್ನೋದೊಂದು ಪ್ರಶ್ನೆ ಇದೆ. ಮತ್ತೆ ನಂಬರ್ ಪ್ಲೇಟ್ ಇಲ್ಲದಂತ ಬೈಕನ್ನ ಇದಕ್ಕೆ ಬಳಕೆ ಮಾಡ್ಕೊಂಡಿದ್ದಾರೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸಿಸಿ ಕ್ಯಾಮ್ರಾ ಎಲ್ಲ ಚೆಕ್ ಮಾಡ್ತಾ ಇದ್ದಾರೆ. ಮಡಿಕೇರಿ ಕಡೆ ಹೋಗಿದಾರಂತೆ, ಮಡಿಕೇರಿ ರಸ್ತೆ ಕಡೆ ತೆರಳಿದ್ದಾರಂತೆ. ಸೊ ಹಾಗಾಗಿ ಆ ರಸ್ತೆ ಮಾರ್ಗದಲ್ಲಿ ಸಾಗುವಲ್ಲಿ ಇರುವಂತ ಸಿಸಿ ಕ್ಯಾಮ್ರಾಗಳನ್ನ ಈಗಾಗ್ಲೇನೆ ಪೊಲೀಸರು ವೀಕ್ಷಿಸಿದ್ದಾರೆ. ಅಲ್ಲಿ ಏನಾದ್ರೂ ಸುಳಿವು ಸಿಕ್ಕಿದ್ಯಾ, ಏನು ಗೆತ್ತ, ಇಲ್ಲಿವರೆಗೂ ಆದಂತ ತನಿಖೆಯಲ್ಲಿ ಏನೆಲ್ಲ ಮಾಹಿತಿ ಸಿಕ್ಕಿದೆ, ಇದೆಲ್ಲದ್ರ ಬಗ್ಗೆನೂ ಅಪ್ಡೇಟ್ ಸಿಗ್ಬೇಕಾಗಿದೆ. ಈಗಾಗಲೇ ಪೊಲೀಸರು ಅಲರ್ಟ್ ಆಗಿದ್ದಾರೆ. ಹೊರ ರಾಜ್ಯದ ದರೋಡೆಕೋರರು ಇದು ಅನ್ನೋದು ಮೊದಲ ಅನುಮಾನ, ಕೇರಳ ಮೂಲದವರು ಆಗಿರಬಹುದೇನೋ ಅನ್ನೋದು ಎರಡನೇ ಅನುಮಾನ, ಹಿಂದಿಲ್ ಮಾತಾಡ್ತಾ ಇದ್ರು ಅನ್ನೋದು ಗೊತ್ತಾಗ್ತಾ ಇದೆ. ಇನ್ನು ಮೂರನೆಯದು, ಈ ಜ್ಯುವೆಲರಿ ಶಾಪ್ನ ಮಾಲೀಕರೂ ಕೂಡ ಕೇರಳ ಮೂಲದವರೇ ಆಗಿರೋದ್ರಿಂದ ಆ ಕಡೆಗೆ ಹೋಗಿರಬಹುದೇನೋ ಅನ್ನೋ ಅನುಮಾನವನ್ನು ಕೂಡ ವ್ಯಕ್ತಪಡಿಸ್ತಾ ಇದ್ದಾರೆ. ಮತ್ತು ಈ ಪ್ರಕರಣದಲ್ಲಿ ಸಿಬ್ಬಂದಿ ಯಾರಾದ್ರೂ ಶಾಮೀಲಾಗಿದ್ದಾರಾ, ಸಿಬ್ಬಂದಿಗಳ ಕೈವಾಡ ಏನಾದ್ರೂ ಇದೆಯಾ, ಇವ್ರಿಗೆಲ್ಲ ಮಾಹಿತಿ ನೀಡ್ತಾ ಇದ್ರಾ, ಇದೆಲ್ಲವೂ ಕೂಡ ತನಿಖಾ ಸಂದರ್ಭದಲ್ಲಿ ಗೊತ್ತಾಗಲಿದೆ. ಸೊ ಎಲ್ಲ ಭಯಭೀತರಾಗಿದ್ದಾರೆ ಕೆಲವರು. ಇದೇನಪ್ಪ ಇದು ಹಾಡ್ ಹಗಲೆ ಮಠ ಮಠ ಮಧ್ಯಾಹ್ನನೇ ಈ ಥರದೊಂದು ಅಟ್ಯಾಕ್ ಆಗ್ಬಿಡ್ತು ಅಂತ. ಮೈಸೂರಿನ ಜನತೆ ಕೂಡ ಈ ಥರದ ಘಟನೆಗಳು ನಡೆದಾಗ ಸ್ವಲ್ಪ ಡಿಸ್ಟರ್ಬ್ ಆಗ್ತಾರೆ, ಅಯ್ಯೋ ಹೇಗಪ್ಪ ಈ ಥರ ಎಲ್ಲ ಆಗ್ಬಿಟ್ರೆ ಅಂತ. ಸೊ ಹಾಗಾಗಿ ಪೊಲೀಸರು ಆದಷ್ಟು ಬೇಗ ದರೋಡೆಕೋರರನ್ನ ಹಿಡಿಬೇಕಾಗತ್ತೆ. ಈ ನಿಟ್ಟಿನಲ್ಲಿ ಕಂಪ್ಲೀಟ್ ಆಗಿ ಅಲರ್ಟ್ ಆಗಿರುವಂಥದ್ದು ಪೊಲೀಸರು 5 ತಂಡ ರಚನೆ ಮಾಡಿದ್ದಾರೆ, ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ಸೊ ಯಾವ್ಯಾವ ಭಾಗದ ಕಡೆ ತೆರಳಿರಬಹುದು ಅನ್ನೋದೊಂದು ಅನುಮಾನ ಇದೆಯೋ ಅಲ್ಲೆಲ್ಲ ಕಡೆಯಲ್ಲೂ ಕೂಡ ಪೊಲೀಸರು ಅಲರ್ಟ್ ಆಗಿರೋದು. ಪ್ರತಿ ಒಂದು ಚೆಕ್ ಪೋಸ್ಟನ್ನು ಕೂಡ ಚೆಕ್ ಮಾಡ್ತಾ ಇದ್ದಾರೆ. ಸೊ ಸುಮಾರು ಚಿನ್ನಾಭರಣ ಎಲ್ಲ ದೋಚ್ಕೊಂಡು ಹೋಗಿರೋದ್ರಿಂದ ಬ್ಯಾಗನ್ನು ತಂದಿದ್ರು, ಹೆದರಿಸಿ ಬೆದರಿಸಿ ಎಲ್ಲ ತುಂಬಿಕೊಂಡು ಹೋಗಿರೋದ್ರಿಂದ ಎಲ್ಲಿಂದ ಎಲ್ಲಿಗೆ ಹೋದ್ರೂ ಕೂಡ ಚೆಕ್ ಪೋಸ್ಟನ್ನು ಪಾಸ್ ಆಗಲೇಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಹೆಚ್ಚಿನ ರೀತಿಯಾಗಿ ಅಲರ್ಟ್ ಆಗಿದ್ದಾರೆ ಪೊಲೀಸರು. ಮತ್ತು ಭಾವಚಿತ್ರ ನೀವು ಗಮನಿಸ್ತಾ ಇದ್ದೀರಾ, ಇವರು ದರೋಡೆಕೋರರು ಯಾರು ಏನು ಎತ್ತ ಅಂತ. ಕೆಲವು ಪ್ರಕರಣದಲ್ಲಿ ದರೋಡೆಕೋರರು ಯಾರು ಅನ್ನೋದೇ ಕಂಡುಹಿಡಿಯೋಕ್ಕಾಗಲ್ಲ, ಯಾಕಂದರೆ ಅಷ್ಟರ ಮಟ್ಟಿಗೆ ಕಂಪ್ಲೀಟ್ ಆಗಿ ಕವರ್ ಆಗಿ ಬಂದಿರ್ತಾರೆ. ಆದರೆ ಈ ಪ್ರಕರಣದಲ್ಲಿ ಇಬ್ಬರು ದರೋಡೆಕೋರರ ಫೋಟೋ ರಿವೀಲ್ ಆಗಿದೆ. ಒಬ್ಬ ಹೋಗ್ಬೇಕಾದ್ರೆ ಅರ್ಜೆಂಟಲ್ಲಿ ಹೆಲ್ಮೆಟ್ ಬಿಟ್ಟು ಹೋಗಿದ್ದಾನೆ ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಸೊ ಇದೆಲ್ಲದರ ಆಧಾರದ ಮೇಲೆಗೆ ತನಿಖೆಯನ್ನ ಮಾಡಲಾಗ್ತಾ ಇದೆ. ಈ ಬಗ್ಗೆ ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಪುನೀತ್, ಮೈಸೂರಿಂದ ಲೈವ್ನಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಪುನೀತ್, ಈ ಪ್ರಕರಣದಿಂದ ಸಹಜವಾಗಿ ಮೈಸೂರಿಗರು ಆಶ್ಚರ್ಯಕ್ಕೆ